ಬರೋ ಬರೀ ವಿಮಾನ ನಿಲ್ದಾಣಕ್ಕ ಸಣ್ಣ ವಿಮಾನ ರೀ ಅದ್ ಹಿಂಗ್ ಹೈಗಾರ ಬರ್ಲಿ ಹಿಂಗ ರೀತವಲ್ಲ ಒಂದು ಇದ್ರ ಡಬ್ಬಿ ಏನು ಬಂದವಲ್ಲ ಎದುರು ಡಬ್ಬಿ ಅವನಕ್ರಿ ಫಿಕ್ಸ್ ಇದಲ್ಲ ಅಂತ ಡೆಬ್ಬಿ ಹಾಕೋದತ್ತ ಬಿಜಾಪುರ್ ಬಂದ್ರಿ ವಿಮಾನ ನಿಲ್ದಾಣ ಮಾಡಿ ಅವ್ರ ತೋರ್ಸೋದು ನಾ ಹಾಗೆ ಯಡಿಯೂರಪ್ಪ ಶಿವಮೊಗ್ಗಕ್ಕಿ ಬಿಜಾಪುರಕ್ಕೆ ಸೋಣ ಇದನ್ನ ಎಣ್ಣಿಲ್ಲ ನೋಡಿ ರೆಕಾರ್ಡ್ ಐತ್ರಿ ಆನಂದ್ ಸಿಂಗ್ ಏನ್ ಹೇಳುದಿ ಯತ್ನಾಡ್ರೆ ನಾವು ಶಿವಮೊಗ್ಗ ಮಾದರಿಯಲ್ಲೇ ಮಾಡಬೇಕಂತ ಮಾಡಿದ್ದೀವಿ ಆದ್ರೆ ಏನ್ ಹಳ್ಳಿ ಹೈ ಟೆನ್ಷನ್ ವಾಯರ್ ಬರುದ್ರಿಂತ ದೊಡ್ಡ ವಿಮಾನಗಳಿಗೆ ಅಲ್ಲಿ ಆ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಪ್ಪ ನೂರ ಎಪ್ಪತ್ತ ಹಳ್ಳಿಗೂ ಮುಡ್ಸಿದ್ರು ಯಾವಾಗ ಅಲ್ಲಿ ಹೈ ಟೆನ್ಶನ್ ವಯರ್ ಇದೇ ಇದ್ದಂದ್ರಲ್ಲಿ ಮತ್ತದ ಹೆಂಗ್ ಮಾಡಿದ್ವಿ ನಾಟಕ ಮಾಡ್ತಾರೆ ಅನಂತ ಸಿಂಗ್ ಅದೇ ಕಟ್ಟಿ ಹೇಳ್ಬೇಡ ಮಾಡಲಿಲ್ಲ ಅಂದ್ರೆ ಇಲ್ಲೇ ಕಣ್ಣಿಟ್ಕೊಂಡ್ಬಿಡ್ತೀವಿ ನಮ್ಮ ಕೂಡ ಇವತ್ತು ನಮ್ಮ ಬಿಜಾಪುರ ಏರ್ಪೋರ್ಟ್ ಇಂಟರ್ ನ್ಯಾಷನಲ್ ಏರ್ಪೋರ್ಟ್ ಇವತ್ತು ದೊಡ್ಡ ದೊಡ್ಡ ಪೋಲಿಂಗ್ಗಳು ಬಂದ್ಬಿಡ್ಬೇಕಾಗುತ್ತೆ ಅದಕ್ಕೆ ಹಿಂಗೆ ಮಾತಾಡಬೇಕು ಹಾಡೇ ಪಕ್ಷದವ್ರು ಮಾತಾಡೋ ಚಾಲೂ ಮಾಡಿದ್ವಿ ಇಲ್ಲಿ ಸ್ಟೇಜ್ ಮೇಲೆ ರಾಜೀನಾಮ್ ಕೊಡ್ಸಿ ಅಂತೇಳಿ ಕಟ್ಟಿ ಹೊಡೆದು ಹೋಗ್ಬೇಡ ನನ್ಗೆ ಗೊತ್ತಿ ಇವರೆಲ್ಲ ಹೇಳ್ಬಿಟ್ರೆ ಆಯ್ತು ಹೇಳಿ ಹೋಗ್ ಅವಕಾಶ ಕೊಡ್ಲಿಲ್ಲ ಅಂತೇಳಿ ಏನೂ ಇಲ್ಲ ನಾಳೆ ಸದನ ಚಾಲೂ ಆಗ್ಲಿ ನಾ ಹೇಳ್ತಾನೆ ಇತ್ತು ಸ್ಪೀಕರ್ ಹೇಳ್ತೀನಿ ಮೊದಲ ಕೃಷ್ಣ ನೀರ ನೀರಾವರಿ ಮತ್ತು ಉತ್ತರ ಕನ್ನಡ ಅಭಿವೃದ್ಧಿ ಬಗ್ಗೆ ಚಂದ ತಗೋಳು ಹೋಗ್ತದೆ ನಾನು ದಂಡಿನ್ ಕುಂಡ್ರ ತೀನಿ ನೀವು ಅವಾಗ ಚಿಂತನ ಎಲ್ಲ ಹೆಂಗ್ ಹೋರಾಟ ಮಾಡಿವಲ್ಲ ಇಡೀ ಬಾಗಲಕೋಟೆ ಬಂದು ಈಗ ಮಾಡಿ ಈಗ ಬಾಗಲಕೋಟೆ ಬಂದು ಎಲ್ಲ ಆಗ್ಯಾವ ಏಳು ಜಿಲ್ಲಾ ಸಂಪೂರ್ಣ ಬಂದ ಮಾಡುವಂತ ಹೋರಾಟ ವಿಧಾನಸೌಧ ಆಯೋಗ ಹೋಗ್ಬೇಕು ಎಲ್ಲ ಎಂ ಎಲ್ ಎಗಳು ಹೆದ್ದು ನಿತ್ತು ಇವರು ಒಂದೊಂದು ಹೆಣ್ಣು ಬಿಡ್ತದಂದ್ರ ಈ ಪೊಲೀಸ್ ಟ್ರಾನ್ಸ್ಫರ್ ಬಂದು ಒಂದು ವರ್ಷಕ್ಕೊಮ್ಮೆ ಟ್ರಾನ್ಸ್ಫರ್ ವರ್ಷಕ್ಕೊಮ್ಮೆ ಪಿ ಎಸ್ಆರ್ ಕರಿದು ಏನ್ ಕೊಡ್ತೀವಿ ಕೊಡೋನು ಎಮ್ ಎಲ್ ಎಲ್ ದಂಡ ಏಳು ಹೆಣ್ಣು ಅಂತ ಪಿ ಎಸ್ ಬಿಡ್ತು ನಿಮ್ದು ಮುಗೀಲಾಕ್ ಬರ್ತು ಬೇರೆಯವರು ಬಹಳ ಪ್ರೆಷರ್ ಮಾಡ್ತಾರ ಒಂದ್ಸಲ ಇದು ಕೊಡ್ತೀಯಲ್ಲ ಇದ್ರಾಗ ಏಳು ಮುಂದೆ ಎಲ್ಲಾ ಪಿ ಎಸ್ ಆರ್ ಸಿ ಪಿಐಗಳು ನನಗೆ ಬಂದ್ ಮನೆ ಪತ್ರ ಬಂದ ನಾ ಮಾನ್ಯೋ ಅಲ್ಲಿ ಕೇಳಿದೆ ಅಲ್ಲಿ ಕನ್ನಿಷ್ಟು ಪಿ ಎಸ್ ಐವ ಪೊಲೀಸ್ ಬಂದಾಗ ಒಂದು ವರ್ಷ ಆ ಪೊಲೀಸ್ ಸ್ಟೇಷನ್ ಯಾರು ವರ್ಷದಲ್ಲಿ ಇರ್ಬೇಕಿಲ್ಲ ನೀವಯ್ಯಾವ ಲೆಕ್ಕೋ ಬದ್ಬಾಯ್ತದೋ ಚಲೋ ತಿಳ್ಕೊಬೇಕಾದ್ರೆ ವರ್ಷ ಹೋಗ್ತದೆ ಅಂದಾಗ ಅವತ್ತ ಸಿದ್ದರಾಮಯ್ಯ ಅವರಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಇದ್ರು ಜಿ ಪರಮೇಶ್ವರ್ ಹಾಂ ಹಿಂದೆ ಕಟ್ಟಿ ಹೇಳದ್ರ ಅದೇನು ಹೇಳ್ಬಾರ್ದು ಸಿದ್ದರಾಮಯ್ಯ ಕೈ ಮಾಡಬೇಕು ನಿಮ್ ಎಮ್ ಅಕ್ಕಿ ಎಲ್ಲಾ ಕಾಂಗ್ರೆಸ್ ಎಂ ಎಲ್ ಎದ್ ನಿಟ್ಬಿಟ್ರು ಹೇಳ ಮಾಡೋದು ಮಾಡೋದು ಆಯ್ತು ಎತ್ ಮಾಡೋದು ಯಾವ್ದು ಎಕ್ಸಾಮಿನೇಷನ್ ಆರ್ಸಿದೆ ಅದಕ್ಕ ನಾವು ತಯಾರಾಗಿ ನಾನಂದ್ರು ಯಾವಾಗಲೂ ರೆಡಿ ನೀವೆಲ್ಲ ಎಮ್ ಎಲ್ ಎ ತಾಕೀತು ಮಾಡಿರಿ ಏನಂದ್ರ ನಾಳೆ ಅಲ್ಲಿ ಎದ್ದು ನಿಂದಿರ್ಲಿಲ್ಲ ಅಂದ್ರೆ ಒಂದೇ ಸಲ ನಮ್ ಊರ ಬರ್ಸ್ಕೊಡಬೇಕು ನಾವು ಅಂದ್ರೆ ನೀವು ಕಡಕ್ಕೆ ಮಾತಾಡೋದು ತಲೀವಿ ಏ ನಮ್ಮ ಜಾತಿ ಎಂ ಎಲ್ ಎ